ನೋಡ್ರಿ, ಈ ತರ ಒಟ್ಟ ಡೈಲಿ ರೈಲ್ವೆ ನಮ್ಮನ್ನ ಬಹಳ
ಯಾವಾಗ ಬರ್ತದ ನೋಡಿ, ಯಾವಾಗ ಲಾಸ್ಟ್ ಸ್ಟಾಪ್ ಮಾಡ್ತೀವಿ ನೋಡ, ಅವಾಗ ಬರ್ತದ.
ಅವಾಗ ಮುದ್ದಮ್ಮ. ನಮ್ಮ ಸಿಂಗರ್ಗೆ ಈಗ ಸ್ವಲ್ಪ ಗಂಟಲಿನಲ್ಲಿ ಕಿಚಿ ಕಿಚಿ ಆಗುತ್ತಿದೆ, ಹೀಗಾಗಿ ಕಾರಣ. ಜೈ ಶ್ರೀರಾಮ್
ಜೈ ಶ್ರೀರಾಮ್. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel.
YouTube channel. ಹೆಂಗಿದ್ರಪ್ಪ ಎಲ್ಲರೂ? ನಾವಂತೂ ಇಲ್ಲಿ ಸೂಪರ್ ಆಗಿದ್ದೀವಿ.
ಅವರಂತೂ ಅವರು ಸೂಪರ್ ಆಗಿದಾರ.
ಓಕೆ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಮೊನ್ನೆ ನಾವು
ಸರಿಗಮ ಪಾರ್ಟ್ 2.
ಮೊನ್ನೆ ಅರ್ಧಕ್ಕೆ ನಿಲ್ಸಿದ್ವಿ, ನಿಮ್ಗೆ ಹೇಳಿದ್ವಿ ಆದಷ್ಟು ಬೇಗ ನಾವು ವಿಡಿಯೋ ಮಾಡಿ ಹಾಕ್ತೀವಿ ಅಂತೇಳಿ. ಸರಿಗಮ 2 ಪಾರ್ಟ್ 2 ಅನ್ನ ಮಾಡಿ ಹಾಕ್ಬೇಕಂದ್ರೆ ದನಿ ಈಗ ಹೊಂಟು ಬಿಟ್ಟೈತೆ ನಂದು.
ಸಮಾಧಾನ ಮಾಡ್ಕೊರಿ ನೀನು. ಏನಪ್ಪಾ ಅಂದ್ರ ನೀನ ನಾವ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಲ್ಲ, ಮೊನ್ನೆ ಅರ್ಧಕ್ಕೆ ನಿಲ್ಸಿದ್ವಿ, ಅದಕ್ಕ ಇವತ್ತದನ್ನ ಸ್ಟಾರ್ಟ್ ಮಾಡಕ ಜಾನಪದ ಹಾಡ್ರಿ ಅಂತ ಹೇಳಿ ಕಮೆಂಟ್ಸ್ ಮಾಡಿದ್ರಿ,
ಅಂತದ್ರಾಗ ಜಾಸ್ತಿ ಜನ ಜಾನಪದ ಹಾಡಂತ ಹೇಳ್ತಿದ್ರು. ಏನೋ ಒಂದು ಟ್ರೈ ಮಾಡ್ರತಂತ ಹೇಳಿ ಮಾಡೀವಿ, ಪಕ್ಕ ಬರೋದಿಲ್ಲ. ಹಂಗೂ ಹಿಂಗೂ ಏನಾರು ಸ್ವಲ್ಪ ಮಿಸ್ಟೇಕ್ ಆಯ್ತಂದ್ರೆ ಪಟ್ಟೆ ಹಾಕೊಂಬಿಡ್ರಿ, ಹೌದಾ?
ಹೊಟ್ಟೆ ಹಾಕೋರಿ. ಆದ್ರ ನಾವು ಟ್ರೈ ಮಾಡ್ತೀವಿ ಹಾಡ.
ಟ್ರೈ ಮಾಡ್ತೀವಿ, ಪ್ರಯತ್ನ ಪ್ರಯತ್ನ ನಮ್ಮದು, ಫಲ ಅವನದು.
ಹಾ, ನೋಡೋರ್
<laughs> ಓಕೆ, ನೀವೆಲ್ಲರೂ ನೋಡ್ತಿದಾರನ ಅದು ನಮ್ಗೆ ಖುಷಿ.
ಖುಷಿ ನೋಡ್ರಿ,
ಓಕೆ, ನೀವು ನಮ್ಮ ವಿಡಿಯೋ ನೋಡಿ ನೀವು ನಗ್ಬೇಕು, ನೀವು ನಗ್ತಾ ಒಂದೆರಡು ಕಮೆಂಟ್ ಹಾಕ್ಬೇಕು, ಆ ಕಮೆಂಟ್ ನೋಡಿ ನಾವು ನಗ್ಬೇಕು ಅಷ್ಟೇ, ಮತ್ತೇನಿಲ್ಲ.
ನಾವು ಖುಷಿ ಪಡ್ತೀವಿ.
ಓಕೆ, ಒಳಗೊಬ್ರು ಅವ್ವಾರ್ದಾರ, ಮೊದಲು ನಾವು ಸ್ಟಾರ್ಟ್ ಮಾಡೋನು, ಆಮೇಲೆ ಅವ್ರನ್ನೂ ಒಂದು ಸ್ವಲ್ಪ ನಡ್ಬಾರ್ಕ ಸೊಕಾಸ ಕೈ ಹಿಡ್ದು ಜಗ್ಗೋಣ, ಯಾವ ರೀತಿ ಹಾಡು ಹಾಡ್ತಾರೆ ನೋಡೋಣ ಅಂತ.
ಕರ್ಕೊಂಡು.
ಮಮ್ಮಿ ಕಡೆಯಿಂದ ಮತ್ತೆ ಹಾಡು ಹಾಡಿಸ್ತಾನೆ ಎನಿ ಕಂಡೀಷನ್.
ಹಾ,
ಈಗ ವಿಡಿಯೋ ಸ್ಟಾರ್ಟ್ ಮಾಡೋನು.
ಎಸ್.
ಓಕೆ, ಮೊನ್ನೆ ಏನಪ್ಪ ಸರಿಗಮಪ ಚಾಲೆಂಜಿಂಗ್ ಒಳಗೆ ಪಾರ್ಟ್ 1 ಒಳಗೆ ಹಾಡು ಹಾಡಿದ್ವಿ. ಎಲ್ಲರೂ ಭಾಳ ಜನ ಅನ್ನತ್ತಿದ್ರಿ, ನನ್ನ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು ಜಾನಪದ ಹಾಡನ್ನು ಹಾಡ್ರಿ ಅಂತೇಳಿ. ಓಕೆ, ನಿಮ್ಮ ಇಷ್ಟದಂತನ ನಾವು ಜಾನಪದ ಹಾಡನ್ನು ಹಾಡ್ಬೇಕಂತೇಳಿ ಒಂದು ಸಣ್ಣ ಪ್ರಯತ್ನ ಮಾಡಾಕತ್ತೀವಿ. ಹೆಂಗೈತಿ ಹೆಂಗಿಲ್ಲ, ನಿಮ್ಗೆ ಇಷ್ಟ ಆಗೈತಿಲ್ಲ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸ್ರಿ. ತಪ್ಪಾಗಿದ್ರೆ ಹೊಟ್ಟೆ ಹಾಕೋರಿ.
ಹಾ
ಏನೋ ಒಂದು ಅದ್ರಾಗ ಏನಪ್ಪ ಲಾಸ್ಟ್ ಅಕ್ಷರ ಬಂದ್ರಾಗ ನಾವು ಹಾಡು ಹಾಡ್ತಿದ್ವಿ. ಇದ್ರಾಗ ಆ ರೀತಿ ನಮ್ಗೆ ಗೊತ್ತಿಲ್ಲ ಯಾವ ಸಾಂಗ್ ಎದಕ್ಕೆ ಬರ್ತದೆ ಅಂತೇಳಿ. ಟೋಟಲಿ ಸಾಂಗ್ ಹಾಡ್ತೀವಿ ಜಾನಪದ, ಅಕ್ಕಿ ಒಂದ ನಾವೊಂದ ಇನ್ಕ್ಲೂಡ್ ಮಮ್ಮಿನದ್ರಾಗ ಸ್ವಲ್ಪ ಕರ್ಕೊಳ್ಳೋಣ ಅವ್ರದ್ದು ಯಾವ ಹಾಡ ಹಾಡ್ತಿದ್ರು ಅಂತೇಳಿ. ಈಗ ಸದ್ಯಕ್ಕೆ ಭಾಳ ಬೋರ್ ಹೊಡ್ಸೋದು ಬ್ಯಾಡ ನಿಮ್ಗೆ, ಸ್ಟಾರ್ಟ್ ಮಾಡೋಣ. ಓಕೆ ಮೇಡಮರ, ಫಸ್ಟ್ ಸಾಂಗನ್ನು ಸ್ಟಾರ್ಟ್ ಮಾಡ್ರಿ ನೀವು.
ಹಾ, ಸ್ಟಾರ್ಟ್ ಮಾಡೋಣ್ರಿ, ನಾವ ಮಾಡೋಣ್ರಿ.
ಏನ ಮಾಡ
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ,
ಓ
ಹೆಂಗದಿಯೋ ಗೆಳೆಯ ನಾ ದೂರಾದೇನ.
ಓ ಓಕೆ, ನಾ ಹಾಡ್ಲ ಈಗ?
ಹಾ ಹ್ಮ್
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಆ ಆ
ಹಂಗೈತ್ ನಮ್ಮ ಹಾಡ. ಆಕಿಂತ ಚಂದ ಹಾಡ್ತಾನಲ್ಲ ನಾ?
ಹಾ, ಸೂಪರ್ ಸೂಪರ್.
ಅಂದ್ರೆ ಸೂಪರ್ ಹಾಡ್ತಾರೆ.
Start next. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಗ್ತಿದ್ದೆಲ್ಲ ಹುಡುಗಿ ನನ್ನ ಬಡಿವಾರಕ.
ನಮ್ಗಂತೂ ಇದೇನು ಗೊತ್ತಿಲ್ಲ, ಇದ್ರದ್ದು ಮುಂದಿಂದಂತೂ ಹಾಡಂಗಿಲ್ಲ ನಾನು, ನಾ ಬೇರೆ ಹಾಡ್ತೀನಿ.
ನಮಗೂ ಗೊತ್ತಿಲ್ಲ, ಹಂಗ ಏನೋ ಒಂದೊಂದು ಸಣ್ಣ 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 ಲೈನ್ ನೆನಪು. ಹೊಡ್ ಹಾಡು ಹಾಡ.
ನಾ ಡ್ರೈವರ.
ನಾನು ಹಾಡ್ತೀನಿ ಅದ್ರಾಗ.
ಹಾ, ಹಾಡು.
ಓಕೆ. ನಾ ಡ್ರೈವರ ಓ ನನ್ನ ಲವ್ವರ ಓ, ನಾ ಡ್ರೈವರ ನನ್ನ ಲವ್ವರ, ಆ ಗೆಳ ದೂರ, ಆ ಗೆಳ ದೂರ, ಬಾರ ನನ್ನ ಬಂಗಾರಿ, ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ.
ನೀ
ಸಾಲಾಗ ಬೈತಾರ ಮಾಸ್ತರ, ನಿನ್ನ ಎದಿ ಶೀಳಿರ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ, ಲೇ ಮಗನ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ನಾ ಡ್ರೈವರ ಓ, ನೀ ನನ್ನ ಲವ್ವರ ಓ, ನಾ ಡ್ರೈವರ ನೀ ನನ್ನ ಲವ್ವರ. ಅದಾಳ ಅದ.
ಅದಾಳ ಬಗಲಾಗ ಅಂದ್ರೆ.
ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ಹಾ, ಹಿಂಗದೆ ಬಂದ್ ಜುಮ್ಕಿ ಎರಡು ಕಾಲ ಜುಮ್ಕಿ ಕಟ್ತಾರ.
ಗೆಜ್ಜೆ ಕಟ್ಟಣ ಅಂದ್ರೆ.
ಏನೋ.
ಏ, ಗೆಜ್ಜೆ.
ಓಕೆ, ಇನ್ನೊಂದು ಹಾಡು ಐತ್ ಮಾರೆ, ಯಾವ್ದೋ ಅದೊಂದು ಹಾಡಾದಿದ್ನಲ್ಲ ನಾನು.
ಹೊಳ್ಳಿ ನೋಡಿ ನಕ್ಕಾಳ.
ನೋಡಿ ಅದು ಅಲ್ಲೋ ಮರ. ಹೊಡಿ ಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಿಗೆ ಹೆಣ್ಣ, ಹೊಡಿ ಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಿಗೆ ಹೆಣ್ಣ, ನಿನ್ನ ನಡವು ಎಂತ ಸಣ್ಣ, ಮೈಯೆಲ್ಲ ಸೇಬು ಹಣ್ಣ, ಹೊಡಿ ಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಿಗೆ ಹೆಣ್ಣ. ಅವು ನಾಚ್ಕೊತಾಳ. ಏನೋ ಒಂದು. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ಓಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ್ ಬಾ ಗೆಳತಿ ಹೊರಗ್ ಬಾ, ಮಾರಿ ತೋರಿಸು ಬಾ. ಓಕೆ, ನಮ್ಮಿಬ್ಬರ ಒಂದು ಫೈನಲ್ ಸಾಂಗ್ ಅಂತ ಹೇಳಿದನ್ನ ತಿಳ್ಕೊಳ್ಳೋನು. ಅಂತೂ ಇದ್ರಾಗ ನಾವಿಬ್ರು ಯಾರೂ ಸೋಲಿಲ್ಲ ಅನ್ಸತಿ.
ಸೋಲಾಕ ಇಬ್ರು ಸೇರಡಾತ್ರ.
ಹೌದು, ಗಂಡ ಹೆಂಡತಿ ಒಳಗ ಸೋಲು ಗೆಲುವು ಪದ ಬರಾಕ್ ಹೋಗ್ಬಾರ್ದು.
ಇಬ್ರು ಜೋಡಿ ಜೋಡಿ.
ಜೋಡಿ ಈಕ್ವಲ್ ಆಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಾನ್ ಮೇಲೂ ನೀನ್ ಕೀಳು, ಸೋಲು ಏನಪ್ಪ ಗೆದ್ದಿವಿ ಅನ್ನೋ ಮಾತು ಬೇಡ. ಇರೋದ್ರಾಗ ಖುಷಿಯಾಗಿ ಸಂತೋಷವಾಗಿರು. ಓಕೆ.
ಓಕೆ.
ಈಗ ಫೈನಲ್ ಆಗಿ ನಿಮ್ಮ ಹಾಡನ್ನ ಹಾಡ್ರಿ, ನಿಮ್ಮ ಅತ್ತಿನ ಕರೆಸ್ತೀನಿ ಹಾಡು.
ಅಲ್ಲ.
ಕೈ ಹಿಡಿದ್ರೆ ನನ್ನ ಕ್ಯಾಮ್ರಾ ಹಿಡಿದ್ರೆ ನನ್ನ ಕೈ ನೋಸತ್ತ, ಪಟಕ್ನ ಹಾಡ ಹಾಡು. ಇಲ್ಲ
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಅಂಗಳಕ ಬಾರ ಹೊಳ್ಳಿ ನನ್ನ ಅಂಗಳಕ ಬಾರ ಹೊಳ್ಳಿ.
ಮೂಗು ಏರಿಸ್ಕೋತ ಹೊಡಿತ.
ನೀವು ಹಾಡ್ರಿ.
ನಾನ್ ಹಾಡ್ತಾರ ನಿನ್ನ.
ನಾ ಮರತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತೆ ಹೊಳ್ಳಿ ಹೊಳ್ಳಿ ಅಂತ ನೀವು ಅನ್ಬೇಕು.
Very good, nice, very good singer no.
Thank you, thank you, thank you ರೀ.
ಓ, ಇದೇ ಖುಷಿಗೆ ಏನಿಲ್ವಾ?
ಏನಿಲ್ರಿ, ಸದ್ಯಕ್ಕ ಮಧ್ಯಾಹ್ನ ಅಡಿಗೆ ಮಾಡ್ತೀನಿ, ಊಟ ಮಾಡ್ರಿ.
ಓಕೆ, ಯಾವ ಬಾ ಬಾಯ್.
ಅವ್ರೊಂದ್ ಏನ್ರ ಹಾಡ್ತಾರೆ.
ಬಾ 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 ಬಾ.
ಎದಕ್ಕಪ್ಪ?
ಇಲ್ಲ ಬಾಯ್, ಇಲ್ಲಿ ಬಾಯ್.
ನಾವು ಶಿಫ್ಟ್ ಆಗೋಣ ಜಾಗ.
ಬಾಯ್ ಕುಂದ್ರ ಬಾಯ್. Come sit, come sit, come sit. ಹಾಡು. ಈಗ ನಮ್ಮವ್ವ ನಮ್ಮಿಬ್ಬರ ಮ್ಯಾಲ ಫಸ್ಟ್ ಕ್ಲಾಸ್ ಹಾಡು ಹಾಡ್ತಾಳ.
ಏನು ಆಡ್ಬೇಕಯ್ಯಪ್ಪ?
ಏನಾರ ಹಾಡು ನೋಡು ನೀವು.
ನಾವಂತ್ರು ಜಾನಪದ ಹಾಡೇವ್ರಿ. ನಿಮ್ಗೆ ಯಾವಾರ ಹಾಡ ಬರ್ತಿದ್ರ ಹಾಡು.
ಆಕೆ ಹಾಡು
ನಾವು ಜಾನಪದೇವ, ನಮ್ಗೆ ಅಂತ ಅಂತ.
ಜಾನಪದ ಹಾಡ್ತೀಯ ನೀನು?
ಟ್ರೆಂಡಿಂಗ್ ಅಜ್ಜಿ ಅದ, ಟ್ರೆಂಡಿಂಗ್ ಅಜ್ಜಿ.
ಟ್ರೆಂಡಿಂಗ್ ಅಜ್ಜಿ. ಓ, ನಿನ್ನ ಸೊಸೆ ನಿನಗೊಂದು ಹೆಸರು ಕೊಟ್ಬಿಟ್ಟು ನೋಡು, ಟ್ರೆಂಡಿಂಗ್ ಅಜ್ಜಿ.
ಅಜ್ಜಿ
ಹಾಡ ನೋಡೋಣ.
ಮೆಣ್ಸಿನ್ಕಾಯಿ ಬಜ್ಜಿ.
ಕೌಂಟ್ರ್ ಕೊಡ್ತ
ಟ್ರೆಂಡಿಂಗ್ ಅಜ್ಜಿ, ಮೆಣಸಿನ್ಕಾಯಿ ಬಜ್ಜಿ.
ಸಸಿ.
ನೀ ಮೆಣಸಿನ್ಕಾಯಿ ಬಜ್ಜಿಯಲ್ಲಿ ಡೇಂಜರ್ ಅದೀನಿ. ಹಾಡು
ಯಪ್ಪ, ಏನು ಹಾಡ ಏನು?
ಹಾಡ ಹಾಡ ನೋಡಿ, ಹಾಡು ಹಾಡು.
ಪಟ್ನ ಹಾಡ್ರಿ.
ಪಟ್ನ ಹಾಡು. ಮೈಕ್ ಮೈಕ್ ಕೊಡಿ, ಮತ್ತೆ ಮೈಕ್ ಕೊಡು, ಮೈಕ್ ಕೊಡು. ಹಾಡು ಹಾಡು.
ಸಂಗಮಕ ಹೋಗಲಾಕ ಸಂಗಾಟ ಮಗ ಬೇಕ, ತೆಂಬಿ ಹಿಡಿಲಾಕ ಸೊಸಿ ಬೇಕ, ತೆಂಬಿಗೆ ಹಿಡಿಲಾಕ ಸೊಸಿ ಬೇಕ, ಸಂಗಮದ ಸಂಗಯ್ಯ ಹೋಗಿ ಬರಬೇಕ.
ನಂಗೆ ನಾಚಿಕೆ.
ಇಟ್ಟೆ ಇಷ್ಟ ನಾಚಿಕೆ ನಿನ್ನ ಸೊಸೆಗೆ ನಾಚಿಕೆ.
ನಮ್ ಗಂಡ ಮೂದಿಂದ ಹೆಸರು ಹಾಡ್ತಾರೆ.
ಓಕೆ ಅಂತ ನಮ್ಮ ಮಮ್ಮಿಯವ್ರ ಕಡೆ ಒಂದ್ ಹಾಡಾರ ಹಾಡ್ಸಿದ್ನಿ. ಅವ್ರಿಗೆ ಹಾಡಾಡೋ ಇಂಟ್ರೆಸ್ಟ್ ಭಾಳ. ಅವ್ರ ಹಾಡ ಹೆಂಗಂದ್ರ 1 ನಿಮಿಷದ 2 ನಿಮಿಷ ಮುಗಿಯುವಂಥವಲ್ಲ, ಮಿನಿಮಮ್ ಒಂದು 10 ನಿಮಿಷ. ಒಂದು ಸಾಂಗ್ ಇಲ್ಲಂದ್ರೆ 10 ನಿಮಿಷ 15 ನಿಮಿಷ ಜಗತ್ತಾವ. ಆ ರೀತಿ ಸೋಯ್ ಅಂತ ಜನ ಹೊಡಿತಾಳ ನಾವು.
ಸೋಯ ಅಂತ ಹಂಗೇನು ಬರೋದಿಲ್ಲ.
ಹಾ
ಅಲ್ಲ, ಆ ಜಾನಪದ ಬರ್ತೈತಿ.
ಜನಪದ ಹಾಡ್ತಂತ ಹೇಳಿರ ಯಾವ್ದು?
ಹಾ ಹಾ, ಪಟ್ನ ಹಾಡು ಹಾಡು ಹಾಡು, ಪಟ್ನ
ಹಾಂ.
ಯಾವ್ದ್ರಿ?
ಹಾಡು.
ಕಣೆಯರ ಕಡದರ ನೀರೆರ ಹೊಡೆದರ ಹೋಟಾಕಿ ಮೇಟಿ ಜಡದರ ರಾಮು ರಾಮ, ಹೋಟಾಕಿ ಮೇಟಿ ಜಡದರ ರಾಮು ರಾಮ.
ಇಲ್ಲ ನೋಡ, ಇಲ್ಲ ಗೈ ನೋಡು. ಹಡ್ಡಿ.
ಇದು ಏನಾಯ್ತು? ಬೆಂಕಿ ತಗಿ ಅಣ್ಣಗ ಏನೇನು ಸಿಂಗರ, ಬಣ್ಣದ ರಾಗೋಲ ಬಲಗೈಯ ರಾಮು ರಾಮ, ಬಣ್ಣದ ರಾಗೋಲ ಬಲಗೈಯ ರಾಮು ರಾಮ. ಪಂತಿ ಹೊಡಿ ಅಣ್ಣಗ ಏನೇನು ಸಿಂಗರ, ಬಣ್ಣದ ಬರಕೋಲ ಬಲಗೈಯ ರಾಮು ರಾಮ, ಬಣ್ಣದ ಬರಕೋಲ ಬಲಗೈಯ ರಾಮು ರಾಮ.
ಸಾಕು ಮಾಡು ನಿನ್ನ ಗೀತೆಯನ್ನು. ನಿನ್ನ ಗೀತೆಗೆ ಶಿವನೇ ಬಂದ್.
ಇನ್ನೊಂದು ಐತಿ ಪಾಪ.
ಈಗ ಬೇಡ, ಏನು ನೀನು ಸ್ಟಾರ್ ಆಗ್ಬಿಟ್ಟಲ್ಲ, ಏ ಉಡಾಳ.
ಇದು ಪೂರ ಮುಗಿಬೇಕ, ಪೂರ ಮುಗಿಬೇಕು.
ಹಾ, ಪಟ್ನಾಡು ಪಟ್ನ.
ಮತ್ತ ಮುಳುಗದ ಮುತ್ಯ ತೆನಿಯರೇ ಹಾಕಬರ, ಬಣ್ಣದ ಸೀರಿ ಬಡವಿಗೆ ಹೆಣ್ಣ
ಮುತ್ತೆ.
ದೊಡ್ಡ ಹಾಡ್ತಾನೆ ಸಣ್ಣ ಸಣ್ಣ ಮುಚ್ಚ ಬಾಯ್.
ಮಗಳಿಗೆ, ಬಣ್ಣದ ಸೀರಿ ಬಡವಿಗೆ ಹೆಣ್ಣ ಮಗಳಿಗೆ. ಆಯ್ತು.
ಹಂಗಲ್ಲ, ಈಗ ಇಲ್ಲಿ ಏನಿದೆ ನೀನು ಇಲ್ಲಿ ಅವನ ಕಡೆ ಸಬ್ಸ್ಕ್ರೈಬ್ ಅಂತ ಹೇಳ್ತಾನೆ ನೋಡು. ಹಾ, ಯಾವ ಈಗ ನಾವಿಬ್ರು ಏನಂತೀವಿ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನೀವೇನ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.
ಹಾ ಹಾ,
ಯಾವ ಅವ್ವ ಹಾತಾಳೆ ಏನ್ ಮಾಡೋಕ್ ಮುಂದೆವ?
ಸಬ್ಸ್ಕ್ರೈಬ್
ಸಬ್ಸಿಡಿ ಮಾಡ್ರಿ.
ಸಬ್ಸಿಡಿ ಮಾಡಿ,
ಏ ಸಬ್ಸಿಡಿ ಅಲ್ವಾ ನೀನ?
ನೀವ್ ಯಾವ ಕಡೆ ಸಬ್ಸ್ಕ್ರೈಬ್ ಮಾಡ್ರಿ ಯಾವಾಗ
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ರಿ.
ಹೆಂಗ್ ಹಡಿ ಅಂತ ಹೆಬ್ಬಟ್ ಹಿಂಗ್ ಹೊಡಿ.
ಲೈಕ್ ಮಾಡ್ರಿ.
ಓಕೆ,
ನಾವು ಅನ್ಕೊಳತ್ತೀವಿ ನಮ್ಮ ವಿಡಿಯೋ ಇಷ್ಟ ಆಗೈತೆ ಅಂತ ಹೇಳಿ
ಮುಂದೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸ್ರಿ.
ತಿಳಿಸ್ರಿ.
ಇನ್ನು ಇದೇ ರೀತಿ ಮನೋರಂಜನೆ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ.
ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಇದೇ ರೀತಿ ಇರ್ಲಿ.
ಇರಲಿ ನಿಮ್ಮಿಂದ ನಾವು. ಓಕೆ,
ಓಕೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ.
ಬಾಯ್.
ಬಾಯ್ ಬಾಯ್.